ಮಾಡಲೇಬೇಕು. ಇಲ್ಲಿ ನಡೆಯುವ ಅನ್ಯಾಯವನ್ನು ಕಂಡು ಹಿಡಿಯಲೇಬೇಕು.
ಅವರ ಅವರ ಇಲ್ಲವ ಯವ್ವ ಒಳಗ. ಕಾಲ ಕೆಟ್ಟು ದೂರಿ ನಂಬಿ ಕೆಡಬ್ಯಾಡರಿ, ಆ ದೋಸ್ತಿ ಮಾಡಿದರೆ ಹೊಸಲಿನೊಳಗೆ ಕರ್ಕೋ ಬ್ಯಾಡ್ರಿ. ಎಲ್ಲರೂ ಒಂದೇ ಸೌನ ಇರೋಂಗಿಲ್ಲೋರಿ, ಬಿಡೋ ಯಪ್ಪ ಚಡ್ಡಿ ದೋಸ್ತಿ, ಬೇಡೋ ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ ಬೇಡೋ ಯಪ್ಪ ಚಡ್ಡಿ ದೋಸ್ತಿ. ಅವರ ಅವರ
ಏ ಗೋವಿಂದ, ಗೋವಿಂದ,
ಹೇಳ್ರಿ ಅವರ.
ಯಾಕೋ ಯಾಕೆ ಅಳ್ತಾ ಇದೀಯಾ? ಗೋವಿಂದ, ನಾನು ನಿನಗೊಂದು ಕೆಲಸ ಹೇಳಿದ್ನಲ್ಲ, ಏನ್ ಮಾಡಿದಿ?
ಮಾಡಿದ್ರಿ ಅವರ. ನೀನು ಕೆಲಸ ಹೇಳಿದಕ್ಕ ನನಗೆ ಅಳ ಪರಿಸ್ಥಿತಿ ಬಂದಿರೋದು ಈಗ.
ಯಾಕೋ ಏನಾಯ್ತು?
ಯಾಕಂದ್ರಿ ಅಲ್ರಿ ಅವರ, ಆ ಕಮ್ಮಿ ಮರಿ ಮೈ ತೋಳೆ ಅಂತ ಹೇಳಿದ್ರಿ ಅಲ್ಲ, ಸೋಪ್ ಹಚ್ಚಿ ಗಸ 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 ತಿಕ್ಕಿ ತಿಕ್ಕಿ ತೊಳೆದು ಬಿಟ್ಟೇನಲ್ಲ, ಆ ಕಾಮಿ ಮರಿ ದೌಡ ಆರ್ಲೆಂದು ನುರಿಯಾಗ ಹಿಂಡಿ ಆ ಚಪ್ಪರ ಮೇಲೆ ಒಣೆ ಹಾಕಿ ಬಂದ್ಬಿಟ್ಟನ್ರಿ ಅವರ.
ಏನ್ ಥೂ ನೀನ ಪೆದ್ದ ಮುಂಡಿದಂದ್ರ ನೀನ ನೋಡು. ಅಲ್ಲ ಗೋವಿಂದ, ನೀನ್ ಈ ರೀತಿ ಅರಬಿ ಹಿಂಡ್ದಂಗ ಹಿಡಿದ್ರ ಅದು ಸುಮ್ನೆ ಬಿಡುತ್ತ ನಿನ್ನ?
ಏನಾಗೈತ್ರಿ?
ಸುಮ್ನೆ ಬಿಡುತ್ತನ ಅಂತ ಕೇಳಿದೆ.
ಅಲ್ರಿ ಏನಾಗೈತ್ರಿ ಈಗ ಅದು?
ಆ ಏನಾಗತ್ತ? ಸತ್ ಹೋದಿ ಅದ್ರ ಕೈಯ.
ಹಾ, ಸತ್ತ ಹೋಗೈತ್ರಿ. ಅಯ್ಯೋ ಯಪ್ಪ. ಅವರ ಈಗ ದೊಡ್ಡ ನೀರು ಬಂದ್ರ ಈ ವಿಷಯ ಹೇಳ್ಬ್ಯಾಡ್ರಿ.
ಅದೇನೇ ಇರ್ಲಿ ಬಿಡು, ಬಕೆಟ್ನಾಗ ಏನದು?
ಕಾಮಿ ಮರಿ ತೊಳೆದು ನೀರ್ರಿ ಅವರ.
ಹಾ, ಅದನ್ನ ಇಲ್ಲೇ ಹಿಡ್ಕೊಂಡ್ ನಿಂತ್ಯಪ್ಪ ಅಂದ್ರ ಡ್ಯಾಡಿ ಬರೋ ಹೊತ್ತಾಯ್ತು, ಹೋಗ್ ಹೊರ ಚೆಲ್ಲಿ ಬಾ.
ಏನ್ ಮಾಡಕ್? ಹ್ಮ್.
ಏ ಬಾರೋ ಇಲ್ಲೇ. ಏ ಬಾರೋ. ಅಲ್ಲ, ಹೊರಗ್ ಚೆಲ್ಲಿ ಬಾ ಅಂದ್ರ ನೀ ಇಲ್ಲಿ ಒಳಗ ಚೆಲ್ಲಕತ್ತೇನು?
ಯಾಕ್ರಿ ಹೊರಗ್ ಚೆಲ್ಬೇಕ್ರಿ?
ಹಾ,
ನಮಗ್ ತಿಳಿದಲ್ರಿ ಅಂಕಾರ. ಆಯ್ತು ಚೆಲ್ತಂತ ಹೇಳ್ರಿ.
ಹೋಗು.
ಆ ನೀರ
ಕೆಲಸ ಮಾಡ್ತೀಯಪ್ಪ ನೀನು, ಚಲೋ ಕೆಲಸ ಮಾಡ್ತೀಯ.
ಏನ್ ಮಾಡ
ಗೋವಿಂದ, ಲೇ ಗೋವಿಂದ,
ಧನ್ಯರ ಹೇಳ್ರಿ.
ಅಲ್ಲೋ ಅಲ್ಲಿ ಹೊಲ್ದಾಗ ಟ್ಯಾಕ್ರಿ ಲೋಡಾಗಿ ನಿಂತೈತಿ, ಅದನ್ನ ತೆಗೆದುಕೊಂಡು ಬರೋದು ಬಿಟ್ಟು ಇಲ್ಲೇನು ಹರಟಿ ಒಳಕಚ್ಚೆ ಹೋಗು, ಅದನ್ನ ತೆಗೆದುಕೊಂಡು ಬಾ.
ಹೌದ್ರಿ ಧನ್ಯರ, ಮತ್ತ ಖರ್ಚಿಗೆ ಏನಾರ ಕೊಡ್ಬೇಕಲ್ರಿ?
ಗಾಡಿಗೆ ಬೇಕಾದ್ರೆ ಪೆಟ್ರೋಲ್ ಬಂಕ್ನಾಗ ಹೋಗಿ ನನ್ನ ಹೆಸರು ಹೇಳಿ ಹಾಕ್ಕೊಂಡು ಹೋಗು. ನಿನ್ನ ಖರ್ಚಿಗೆ ಬೇಕಾದ್ರೆ ಕುಲಕರ್ಣಿ ಕೊಟ್ಟು ಕಳಿಸು.
ಗೌಡ್ರ ಕೊಟ್ಟು ಕಳಿಸ್ತೀನಿ ಬಿಡ್ರಿ ಗೌಡ್ರ.
MLA ಸಿದ್ದಪ್ಪರು ನೋಡ್ರಿ, ಹಾಳಿ ಕೊಟ್ಟಾರ ಖರ್ಚಿಗೆ.
ಅಯ್ಯೋ ನೋಟ
ಏ ಕಣ್ಣು ಸರಿ ಐತಿಲ್ಲ, ಫಸ್ಟ್ ಸರಿ ಮಾಡಿಸ್ಕೋ. ಇಲ್ಲ ಚಸ್ಮನಾದ್ರೂ ಹಾಕೊಂಡು ನೋಡು, ಅಲ್ಲಿ ನೋಡು, ಚಸ್ಮಾ ಹಾಕೊಂಡಾದ್ರೂ ನೋಡು, ಅದು
ಆಯ್ತು ಬರ್ಲ್ರಿ.
ಹಾ ಆಯ್ತು, ಹೋಯ್ ಬಾ.
ನಾ ಡೈವರ ನನ್ನ ಲವ್ವರ.
ಡ್ಯಾಡಿ, ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಅಯ್ಯೋ ಅದೇನಮ್ಮ ಅಂತ ವಿಷಯ ಹೇಳು. ಒಂದೇನು ನೂರು ಇದ್ದರೆ ಕೇಳು. ನೀನು ಸಂತೋಷವಾಗಿ ಇರ್ತೀಯ ಅನ್ನೋದಾದ್ರೆ ಅದನ್ನೇಕಮ್ಮ ನಾನು ಬೇಡ ಅನ್ಲಿ.
ಡ್ಯಾಡಿ, ಇದು ನನ್ನ ಜೀವನದ ಪ್ರಶ್ನೆ, ಇದು ನಿಮಗೆ ಗೊತ್ತಿರ್ಬೋದು, ಆದ್ರೆ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆದ್ರೆ ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಡ್ಯಾಡಿ.
ಅಯ್ಯೋ ಹುಚ್ಚಿ, ನೀನೀಗ ಸುದ್ದಿ ಬಳಸಿ ಮಾತಾಡಿದ್ರೆ ನನಗೆ ಹೇಗಮ್ಮ ಅರ್ಥ ಆಗಬೇಕು? ಅದು ಏನಂತ ಸ್ವಲ್ಪ ಬಾಯ್ಬಿಟ್ಟು ಹೇಳು.
ಡ್ಯಾಡಿ, ಅದು
ಅಲ್ರಿ ಅವರ, ಅದೇನಂತ ಅಪ್ಪರೆದ್ರಿಗೆ ಸ್ವಲ್ಪ ಬಾಯ್ ಬಿಟ್ಟು ಹೇಳ್ರಲ್ಲ.
ಡ್ಯಾಡಿ, ನಾನೊಬ್ಬ ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ದೇನೆ, ಅವನನ್ನೇ ಮದ್ವೆ ಆಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದನ್ನ ದಯವಿಟ್ಟು ನೀವು ಒಪ್ಕೊಳ್ಳಿ ಪ್ಲೀಸ್, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಡ್ಯಾಡಿ.
ಅಯ್ಯೋ ಸುಮಾ, ಈಗಿನ ಕಾಲದಲ್ಲಿ ಈ ಪ್ರೀತಿ ಪ್ರೇಮ ಎಲ್ಲ ಮಾಮೂಲಿ ತಾನೆ. ಹೇಳು, ಅವನು ಯಾರು ಅಂತ ಹೇಳು. ಅವನನ್ನು ಇವತ್ತೇ ಕರೆಸಿ ಮಾತನಾಡುತ್ತೇನೆ. ಈ MLA ಸಿದ್ದಪ್ಪನ ಮಗಳ ಮದುವೆ ಆಗೋದಕ್ಕೆ ಅದೃಷ್ಟ ಮಾಡಿರಬೇಕಮ್ಮ, ಅದೃಷ್ಟ ಮಾಡಿರಬೇಕು.
ಡ್ಯಾಡಿ, ಅವನು
ಅಲ್ರಿ ಅವರ, ಆ ಅದೃಷ್ಟವಂತ ಯಾರಂತ ಸ್ವಲ್ಪ ಬಾಯ್ ಬಿಟ್ಟು ಹೇಳವ, ನಾವು ಸ್ವಲ್ಪ ಕೇಳ್ತೀವಂತ.
ಡ್ಯಾಡಿ, ಅವನು ಬೇರೆ ಯಾರು ಅಲ್ಲ ಡ್ಯಾಡಿ, ಶಂಕರಣ್ಣನ ತಮ್ಮ ಜಗದೀಶ್ ಅಂತ.
ಸುಮಾ, ಹೆಚ್ಚು ಮಾತನಾಡಿದೆ ಇಂಥ ನೆಲದಲ್ಲೇ ಕೊಚ್ಚಿ ಹಾಕಿಬಿಟ್ಟೆ ನಾವು. ನಾನೇನು, ನನ್ನ ಯೋಗ್ಯತೆ ಏನು? ನನ್ನ ಅಂತಸ್ತಿಗೆ ತಕ್ಕ ಹುಡುಗನನ್ನು ಹುಡುಕುವುದು ಬಿಟ್ಟು ತುತ್ತನ್ನಕ್ಕೂ ಗತಿ ಇಲ್ಲದ ಆ ಭಿಕಾರಿ ನನ್ನ ಮಗನನ್ನ ಮದುವೆ ಆಗುತ್ತೇನೆ ಎಂದು ಹೇಳ್ತಿರಲಿಲ್ಲ. ನಾಚಿಕೆ ಆಗುತ್ತಲ್ಲವೇ ಮಾನಗೆಟ್ಟವಳೇ?
ಡ್ಯಾಡಿ, ಜಗದೀಶ್ ಬಡವನಿರ್ಬೋದು ನಿಜ, ಆದ್ರೆ ಗುಣದಲ್ಲಿ ಬಹಳ ದೊಡ್ಡವನಿದ್ದಾನೆ. ಇದನ್ನ ನೀವು ಮರಿಬೇಡಿ.
ಏ ಏನದೇ ತಾಯಿ, ಸ್ವಲ್ಪ ಬುದ್ಧಿ ಗಿದ್ದಿ ಐತೆ ಇಲ್ಲ ನಿನಗೆ? ಅಲ್ಲ, ಆ ಶಂಕರನ ಮನೆತನ ಅಂದ್ರ ನಮಗೆ ಪಕ್ಕಾ ವೈರಿ ಅಂತಾದ್ರಾಗ ಆ ಜಗದೀಶನ ಮದುವೆ ಆಕಿ ಅಂತ ಅಲ್ಲವ, ಸ್ವಲ್ಪ ಬುದ್ಧಿ ಗಿದ್ದಿ ಐತೆ ಇಲ್ಲ ನಿನಗೆ?
ಅದು ಹಾಗಲ್ಲ ಕುಲಕರ್ಣಿ.
ಮುಚ್ಚು! ತಾಯಿ ಇಲ್ಲದ ತಬ್ಬಲಿ ಎಂದು ಪ್ರೀತಿಯಿಂದ ಸಾಕಿ ಸಲಹಿ ಅಂತ ಗಿಡಗಳ ಕೈಲ ಕೊಟ್ಟು ಮದುವೆ ಮಾಡಕ್ಕೆ ನಾನೇನು ಮೂಡನಲ್ಲ. ನನ್ನ ಯೋಗ್ಯತೆಯೇನು, ಅವನ ಅಂತಸ್ತೇನು? ತುತ್ತನ್ನಕ್ಕೂ ಗತಿ ಇಲ್ಲದ ಆ ಭಿಕಾರಿ ನನ್ನ ಮಗನನ್ನ ಮದುವೆ ಆಗುತ್ತೇನೆ ಎಂದು ಹೇಳ್ತಿರುವೆಲ್ಲ, ನಾಚಿಕೆ ಆಗುತ್ತಲ್ಲವೇ ಮಾನಗೆಟ್ಟವಳೇ?
ಲೇ ಪಾಟೀಲ, ನಾಯಿ ಅಂಶದರಂತೆ ನಾಯಿಯಂತೆ ಬೊಗಳಿದರೆ ನಿನ್ನ ನಾಲಿಗೆಯನ್ನು ಅಡ್ಡಡ್ಡವಾಗಿ ಸೆಳ್ಳು ಬಿಟ್ಟರೆ ಮಗನೇ. ಎಚ್ಚರದಿಂದ ಮಾತನಾಡಲೇ ಪಾಟೀಲ.
ಲೇ ಭದ್ರ, ನನ್ನ ಮನೆಗೆ ಬಂದು ನನಗೇ ನಾಯಿ ಎಂದು ಬೊಗಳುವೆಯ? ಹಿಂದೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಲ್ಲದೆ ಈಗ ಏನೋ ಅರಿಯದ ನನ್ನ ಮಗಳ ಮೇಲೆ ನಿನ್ನ ತಮ್ಮನನ್ನು ಚೂಟುತ್ತಿದ್ದೀಯ ಮಗನೇ.
ಏ ಸೌಕಾರ, ಇದರಲ್ಲಿ ನನ್ನ ತಮ್ಮ ತಪ್ಪು ಮಾಡಿದ್ದವನು ಅಥವಾ ಇಲ್ಲ ನಿಂತಿದ್ದಾಳಲ್ಲ ನಿನ್ನ ಮಗಳ ತಪ್ಪು ಮಾಡಿದ್ದಾಳ, ಅದು ಅವರಿಬ್ಬರಿಗೆ ಮಾತ್ರ ಗೊತ್ತು ಪಾಟೀಲ, ಅವರಿಬ್ಬರಿಗೆ ಮಾತ್ರ ಗೊತ್ತು.
ಲೇ ತಮ್ಮ, ಇದ್ರಾಗ ನಮ್ಮ ಅಮ್ಮಾರ್ದು ಏನು ತಪ್ಪಿಲ್ಲಲೇ, ತಪ್ಪಿರೋದೆಲ್ಲ ನಿಮ್ಮ ತಮ್ಮಂದ. ಹೆಂಗಾರ ಮಾಡಿ ನಮ್ಮ ಗೌಡ್ರದ ಆಸ್ತಿ ಹೊಡಿಬೇಕಂತ ಮಾಡಿದಾನಲೇ ಮಂಗ್ಯನ ಮಗನ.
ಸಾಧ್ಯವಿಲ್ಲ. ಬೇಕಾದರೆ ಹಾದಿಯಲ್ಲಿ ಹೋಗುವ ಭಿಕ್ಷಕನಿಗೆ ಕೊಟ್ಟು ಮದುವೆ ಮಾಡುತ್ತೇನೆ ಹೊರತು ಎಂತ ಮಾನಗೆಟ್ಟ ಮನೆತನಕ್ಕೆ ಕೊಟ್ಟು ಮದುವೆ ಮಾಡಲಾರೆ.
ಲೇ ಪಾಟೀಲ, ಮಾನಗೆಟ್ಟ ಮನೆತನ ನಮ್ಮದಲ್ಲದೆ ಪಾಟೀಲ, ಅದು ನಿಮ್ಮದು.
ಏ ಮಿಸ್ಟರ್, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತಾಡು. ನಮ್ಮ ಮನೆಗೆ ಬಂದು ನಮಗೆ ಮಾನಿಗೆಟ್ಟವರ ಅಂತ ಹೇಳ್ತಾ ಇದ್ದೇನೋ ರಾಸ್ಕಲ್.
ಛೇ ಛೇ, ಹಾಗಲ್ಲ ಸುಮಾ, ನನ್ನ ತಮ್ಮ ನಿನ್ನನ್ನು ಪ್ರೀತಿ ಮಾಡಿದ ಒಂದೇ ಒಂದು ಕಾರಣಕ್ಕಾಗಿ ನಾನು ನಿನ್ನ ಮನೆಗೆ ಬಂದೆ ಹೊರತು ನಿನ್ನ ಮಾನ ತೆಗೆದುಕಲ್ಲಮ್ಮ, ನಿನ್ನ ಮಾನ ತೆಗೆದುಕಲ್ಲ. ಏನೋ ಒಬ್ಬರಿಗೆ ಒಬ್ಬರು ಪ್ರೀತಿ ಮಾಡಿದ್ದೇನೆ ಎಂದು ನಿಮ್ಮ ಕಾಲಿಡಿದ ಮದುವೆಗೆ ಒಪ್ಪಿಸೋಣ ಅಂತ ಬಂದೆ ಹೊರತು ಈ ನಿಮ್ಮ ಆಸ್ತಿ ಬೇಕಂತಲ್ಲಮ್ಮ, ನಿಮ್ಮ ಆಸ್ತಿ ಬೇಕಂತಲ್ಲ.
ಏ, ನಾನು ಪ್ರೀತಿಸಿದ್ದು ನಿಮ್ಮ ತಮ್ಮಣ್ಣ, ನಿನ್ನನ್ನಲ್ಲ.
ಏ ಸುಮಾ, ನಾನು ಅವರ ಅಣ್ಣ.
ಇರ್ಬೋದು, ಆದ್ರೆ ಅದನ್ನ ನಿಮ್ಮ ಮನೆಯಲ್ಲಿ ಇಟ್ಕೋಬೇಕು. ನಮ್ಮ ಮನೆಗೆ ಬಂದು ನನಗೆ ಇಷ್ಟು ಮಾತಾಡುವ ನೀನು, ನಾಳೆ ನಿಮ್ಮನೆಗೆ ಹೋದ್ರೆ ಎಷ್ಟು ಮಾತಾಡಬಾರ್ದು ನೀನು. ಏ, ನಿಮ್ಮ ತಮ್ಮನನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತ ತಿಳಿದುಕೊಂಡಿದ್ದೇನೋ? ನಾನು ಮನಸ್ಸು ಮಾಡಿದ್ರೆ ನನ್ನನ್ನ ಮದುವೆ ಆಗ್ಲಿಕ್ಕೆ ಹುಡುಗರು ಕ್ಯೂ ಹಚ್ಚಿ ನಿಲ್ತಾರೆ.
ಥೂ, ಪಾಪಿ. ಪ್ರೀತಿಸಿದವರನ್ನು ಬಿಟ್ಟು ನೂರು ಜನ ದೇಹ ತೋರಿಸುವ ನಿನ್ನಂತ ನೀತಿಗೆಟ್ಟ ಹೆಣ್ಣುಗಳಿರುವುದರಿಂದಲೇ ಇವತ್ತು ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ಲದಂತಾಗಿದೆ, ಬೆಲೆ ಇಲ್ಲದಂತಾಗಿದೆ. ನಿಮ್ಮ ಬೇಳೆ ಬೇಯಿಸಿಕೊಳ್ಳಕ್ಕಾಗಿ ಬೇರೊಬ್ಬರನ್ನು ಇಟ್ಟುಕೊಂಡು ತಿಂದು ಬಿಸಿ ಹಾಕುವ ಈಗಿನ ಕಾಲದಲ್ಲಿ ನಿಮ್ಮಂತ ಹೆಣ್ಣುಗಳು ಗಲ್ಲಿ ಗಲ್ಲಿಯಲ್ಲಿ ಹೆಚ್ಚಾಗಿದ್ದಾರೆ ಈ ನಮ್ಮ ನಾಡಿನಲ್ಲಿ.
You blaster, ಒಬ್ಬ ಕೂಲಿ ನಾಲಿ ರೈತನಾದ ನೀನು ನನಗೆ ಬುದ್ಧಿವಾದ ಹೇಳ್ತೇನೋ? Get out!
ಭಲೆ ಹೆಣ್ಣೆ ಭಲೆ, ಏನಂದು ನೀತಿಗೆಟ್ಟ ರೈತ. ಇಂಥ ನೀತಿಗೆಟ್ಟ ರೈತ ಕಾಯುವುದು ಹಂಗಾಮಿನ ಹದದಲ್ಲಿ ಮುಂಗಾರು ಮಳೆಯನ್ನು. ಆದರೆ ನಿಮ್ಮಂತ ಕಾಮಿನತ್ತಿಗೆ ಹರಿದ ಕಾಮಿನೇ ಕಾಯುವರು 18ರ ಹದದ ಹದ್ದು ಮೀರಿದ ಮುದ್ದು ಹುಡುಗರನ್ನು. ಇಂಥ ದೇಹ ನಿನ್ನ ದೇಹ ತೀರಿಸಿಕೊಳ್ಳಕ್ಕಾಗಿ ಪ್ರೀತಿ ಎಂಬ ಹೆಸರಿಟ್ಟ ಪವಿತ್ರವಾದ ಪ್ರೀತಿಗೆ ಕಳಂಕ ತರೀತಿರುವಿರಲ್ಲ. ಹಾಗೆ ಪ್ರೀತಿಯನ್ನು ನಿಮ್ಮ ತಂದೆ ತಾಯಿ ಮೇಲೆ ತೋರಿಸಿದರೆ ಪ್ರೀತಿ ಎಂಬ ಎರಡಕ್ಷರಕ್ಕೆ ಬೆಲೆ ಆದ ಸಿಕ್ಕಿತು.
ಲೇ ಕೊಲಗಟ್ಟ ಕೊಂಡೆ, ಹೆಚ್ಚು ಮಾತನಾಡದೆ ಇಲ್ಲಿಂದ ತೊಲಗುವೆಯಾ? ಇಲ್ಲ, ನನ್ನ ಬೂಟು ಕಾಲಿನಲ್ಲಿ ನಿನ್ನ ಇಲ್ಲೇ ವರ್ಷಕ್ಕೆ ಯಾಕೆ ಬರಲ್ಲ?
ಅಣ್ಣ, ನೀನೇಕೆ ಇವನ ಕಾಲುಗಳನ್ನು ಹಿಡಿಯುತ್ತೀಯ? ಪಾಪ ತುಂಬಿದ ಕಾಲುಗಳನ್ನು ಹಿಡಿದರೆ ಆ ಪಾಪ ನಿನಗೆ ಅಂಟಿಕೊಳ್ಳುತ್ತಿದೆಯಣ್ಣ. ಬಿಟ್ಟು ಬೇಡ ಇವನ.
ಕಾಲನ್ನ.
ಭದ್ರ, ನೀನಿಲ್ಲಿಗೆ ಬಾ ಅಂತ ಹೇಳಿದವರು ಯಾರು?
ಅದು ಹಾಗಲ್ಲಣ್ಣ.
ಮುಚ್ಚುವಾಯಿ.
ಮುಚ್ಚು ಬಾಯಿ. ಮತ್ತೆ ಹೆಚ್ಚು ಹೊತ್ತು ಮಾತನಾಡಿದರೆ ನಡಿ ಆಚೆ ಆಚೆ. ಏನೋ ಇದು ಒಂದು ಕೆಟ್ಟ ಕನಸನ್ನು ತಿಳಿದು ದೊಡ್ಡ ಮನಸ್ಸು ಮಾಡಿ ನನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ ಗೌಡೆ, ಇಟ್ಟುಕೊಳ್ಳಬೇಡ.
ಅಂದರೆ ಅವನಾಡುವ ಮಾತು ಸರಿಯೆಂದು ಹೇಳುವಯ?
ಈ ವಿಷಯ ಹಾಗಲ್ಲ ಗೌಡ್ರಿ, ನಾನಲ್ಲ ಗೌಡ್ರಿ.
ಮತ್ತ ಇನ್ ಹೆಂಗಪ್ಪ ಶಂಕರಣ್ಣ, ಮುಂದ ತಮ್ಮನ್ನ ಹೆಣ್ಣು ಕೇಳಾಕ ಕಳಿಸಿ ಈಗ ಹಿಂದಿಂದ ಬಂದ್ರೆ ನಮಗೇನೋ ಗೊತ್ತಾಗಲ್ಲ ಅಂತ ಮಾಡಿಯಣ್ಣ ಶಂಕರಪ್ಪ.
ಹೇಳ್ತೇನೆ, ಈ ವಿಷಯ ನನಗೆ ಗೊತ್ತಿರಲಿಲ್ಲ. ಇದು ವಿಷಯ ಗೊತ್ತಾದ ತಕ್ಷಣ ನಾನೇ ಗೌಡನ ಕಾಲಿಡಿದು ಕೇಳಿಕೊಂಡ್ರಾಯ್ತು ಅಂತ ಬಂದಿದ್ದೀನಿ. ಅಷ್ಟರಲ್ಲಿ ಈ ಭದ್ರ ಬಂದು ಇಷ್ಟೆಲ್ಲ ರಾಗಂತ ಮಾಡಿಬಿಟ್ಟ ಗೌಡ್ರಿ, ರಾಗಂತ ಮಾಡಿಬಿಟ್ಟ.
ಅಂದ್ರ ಈಗ ನೀನು ಹೆಣ್ಣು ಕೇಳಕ್ ಬಂದೀಯ ನಂಗಾತ?
ಸಾಧ್ಯವಿಲ್ಲ. ನನ್ನ ಬಂಗಾರದಂತ ಮಗಳನ್ನು ಇಂಥ ಮಾನಗಟ್ಟ ಮನೆತನಕ್ಕೆ ಕೊಡಲು ನಾನೇನು ಮೂಢನಲ್ಲ. ನನ್ನ ಯೋಗ್ಯತೆಯೇನು, ಇವನ ಅಂತಸ್ತೇನು?
ಹಾಗೆಲ್ಲ ಮಾತನಾಡಬೇಡ ಗೌಡ್ರಿ. ಒಂದು ವೇಳೆ ನೀವು ಈ ಮದುವೆಗೆ ಒಪ್ಪದಿದ್ದರೆ ಅವರಿಬ್ಬರು ಪ್ರಾಣ ಕಳೆದುಕೊಳ್ಳುವುದು ಖಂಡಿತ ಅಂತ ಮರಿಬೇಡಿ.
ಏನು ಪ್ರಾಣದ ಬಗ್ಗೆ ಹೇಳಿ ನನಗೆ ಎದುರಿಸುತ್ತಿರುವೆಯಾ ಶಂಕರ? ಆ ನನ್ನ ತಮ್ಮ ಭದ್ರ ಹಾಡಿದ ಮಾತುಗಳನ್ನು ಈಗಲೂ ನೆನಪಿಸಿಕೊಂಡರೆ ಅವನನ್ನು ಇಂಚಿಂಚಾಗಿ ಕತ್ತರಿಸಬೇಕೆನಿಸುತ್ತದೆ.
ಡ್ಯಾಡಿ, ಜೇನಿನ ಗೂಡಲ್ಲಿ ತುಡುಬಿ ಹುಳ ಇರುವುದು ಸಹಜ. ಹಾಗೆ ನಾವು ಜೇನಿನ ಗೂಡಿಗೆ ಬೆಂಕಿ ಹಚ್ಚೋದು ಒಳ್ಳೆಯದಲ್ಲ ಡ್ಯಾಡಿ. ಯಾರ್ದೋ ಮಾಡಿದ ತಪ್ಪಿಗಾಗಿ ನಮಗೆ ಯಾಕೆ ಆ ಶಿಕ್ಷೆ? ದಯವಿಟ್ಟು ಇದಕ್ಕೆ ಇಲ್ಲ ಅಂತ ಹೇಳಬೇಡಿ, ಒಪ್ಪಿಗೆ ಕೊಡಿ.
ಹಾಗೆಲ್ಲ ಮಾತನಾಡಬೇಡ ಗೌಡ್ರಿ. ನಿಮ್ಮ ಮಗಳಿಗೆ ಹಾಕಬೇಕಾದ ಒಡೆಯ ವಸ್ತ್ರ ಎಲ್ಲ ನಾವೇ ಹಾಕುತ್ತೀವಿ. ನಿಮ್ಮ ಮಗಳಿಗೆ ಯಾವ ತೊಂದರೆ ಬರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ದಯವಿಟ್ಟು ನೀವು ಈ ಮದುವೆಗೆ ಒಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ.
ಗೌಡ್ರ ಬರ್ರಿ ಇಲ್ಲಿ ಗೌಡ್ರ. ಗೌಡ್ರ, ಕೇಸು ಏನೋ ಉಲ್ಟಾ ಆಗಂಗ್ ಕಾಣಕತ್ತೈತ್ರಿ ಗೌಡ್ರ. ನಾಳೆ ಗಬ್ಬಿದ್ದಾಗ ಹಿಂಡಾಕ್ ಹೋದ್ರ ಜಾಡ್ಸಿ ಜಾಡ್ಸಿ ಓದಿತೈತಿ. ಅದಕ್.
ಅದು ಏನು ಹೇಳುತ್ತಾರೆ ಕುಲಕರ್ಣಿ, ಸ್ವಲ್ಪ ಬಿಡಿಸಿ ಹೇಳು.
ಗೌಡ್ರ, ಈಗ ನಾವು ಬೇಡ ಅಂದ್ರೂ ಕೇಳೋದಿಲ್ಲ ಅಂದಿಂದ ಮುಂದ ಅವನ ಜೊತೆಗೆ ಓಡೋಗ್ಬಿಟ್ರ ನಿಮ್ಮ ಮರ್ಯಾದೆ ಹೋಗತ್ರಿ ಗೌಡ್ರ, ನಿಮ್ಮ ಮರ್ಯಾದೆ ಹೋಗತ್ತೆ. ಅದಕ್ಕ ನಿಮ್ಮ ಮರ್ಯಾದೆ ಹೋಗಬಾರ್ದು ಅಂದ್ರ ಸುಮ್ಮನೆ ಕಣ್ಣು ಮುಚ್ಕೊಂಡು ಒಪ್ಕೊಂಡ್ಬಿಡ್ರಿ. ನಾಳೆ ಅವನ ತಮ್ಮನ್ನ ನಮ್ಮ ಕಡೆ ಮಾಡ್ಕೊಂಡು ಆ ನಿಧಿ ಇರೋ ಹೊಲ ನಾವು ಹೊಡೆದಾತಂತ ಗೌಡ್ರಿ, ಹೊಡೆದಾತಂತ. ಬೇಕಾದ್ರೆ ಅವ್ರ ತಮ್ಮನ್ನು ನಮ್ಮ ಮನ್ಯಾಗ ಇಟ್ಕಂದ್ರ ತಗೊಳ್ರಿ.
ಹಾ ಕುಲಕರ್ಣಿ, ನೀನು ಹೇಳುವ ಮಾತಿನಲ್ಲಿ ಅರ್ಥವಿದೆ. ಹಾಗಾದರೆ ಶಂಕರು, ನನ್ನ ಮಗಳಿಗೆ ನಿನ್ನ ತಮ್ಮ ಮನಸ್ಸಿಗೆ ಬಂದಿದ್ದಾನೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ನಾನು ಈ ಮದುವೆಗೆ ಒಪ್ಪಿಕೊಳ್ಳುತ್ತೇನೆ.
ಡ್ಯಾಡಿ ಡ್ಯಾಡಿ, ನನ್ನ ಮುದ್ದು ಡ್ಯಾಡಿ, ತುಂಬಾ thanks daddy, ನಾನು ಬರ್ತೀನಿ.
ಹುಚ್ಚು ಹುಡುಗಿ.
ಗೌಡ್ರಿ, ಈ ಮದುವೆಗೆ ಒಪ್ಪಿಕೊಂಡಕ್ಕಿಂತ ಈ ಒಡವೆ ವಸ್ತ್ರಗೆ ದೊಡ್ಡದಲ್ಲ ಗೌಡ್ರಿ, ನಾನೇ ಬರುತ್ತೇನೆ.
ಹಾ ನೋಡಪ್ಪ ಶಂಕರಣ್ಣ, ನಮ್ಮ ಹೆಣ್ಮಗಳಿಗೆ ಏನು ಕೊಡ್ಬೇಕ ಅದನ್ನ ಪದ್ಧತಿ ಕೊಟ್ಬಿಡ್ಬೇಕ. ಮದುವೆನೂ ನೀನೇ ನಮ್ಮ ಗೌಡ್ರ ಮನ್ಯಾಗ ಮಾಡಿ ಕೊಡ್ಬೇಕಪ್ಪ. ಇದಕ್ಕೆಲ್ಲ ಒಪ್ಪಿಗೆ ಐತಿ ಅಂದ್ರ ಮುಂದಿನ ವಾರ ನಾ ಮದುವೆ. ಇದಕ್ಕೆ ಹೆಂಗಂತೀಯ ನೋಡಿ ಯೋಚನೆ ಮಾಡ.
ಆಯ್ತು ಕುಲಕರ್ಣಿ ಅವರೇ, ನೀವು ಹೇಳಿದ ಹಾಗೆ ನಿಮ್ಮ ಮನೆಯಲ್ಲಿ ಮದುವೆ ಮಾಡಿದರೆ ನಾನು ಬರುತ್ತೇನೆ ಗೌಡ್ರಿ.
ಹಾ ನೋಡು ಶಂಕರು, ಮುಂದಿನ ವಾರವೇ ಮದುವೆ.
ಆಯ್ತು.
ಮದುವೆಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೋ, ಹೋಗು. ನಾವು ಸ್ವಲ್ಪ ಹೈಬಿಯಲ್ಲಿ ಕೆಲಸವಿದೆ, ಬರುತ್ತೇವೆ. ಹಾ ಕುಲಕರ್ಣಿ, ನಡಿ ಹೋಗೋಣ.
ಗೌಡ್ರ ಆಯ್ತು ನೋಡ್ರಿ ಗೌಡ್ರ, ಹೋಗೋಣ.